Hi hello all, welcome back to my channel at Manikarthi seven. ಎಲ್ಲರೂ ಹೇಗಿದ್ದೀರಾ? ಇವತ್ತು ಶಿವರಾತ್ರಿ ದಿನದ ವ್ಲಾಗು. ನಾವು ನಮ್ಮ ಮನೇಲಿ ಶಿವರಾತ್ರಿ ಯಾವ ರೀತಿ ಸೆಲೆಬ್ರೇಟ್ ಮಾಡ್ತೀವಿ, ಏನೇನು ಅಡುಗೆ ಮಾಡ್ತೀವಿ, ಪೂಜೆ ಆಗಿರ್ಬೋದು, ಯಾವ ರೀತಿ ಸೆಲೆಬ್ರೇಟ್ ಮಾಡ್ತೀವಿ ಅಂತ ಹೇಳ್ಬಿಟ್ಟು ನಿಮ್ಮೆಲ್ಲರ ಹತ್ರ ಶೇರ್ ಮಾಡ್ಕೊಳ್ಳೋದು ಈ ವಿಡಿಯೋ ಮಾಡ್ತಾಯಿದ್ದೀನಿ. ನೋಡಿ, ಏಯ್ಟ್ ಓ ಕ್ಲಾಕಿಂದ ಸ್ಟಾರ್ಟ್ ಮಾಡಿದ್ದೀನಿ ನಾನು ಇದನ್ನು ಮಾಡೋದಕ್ಕೆ ವಿಡಿಯೋ. ಇದು ಬಂದು ಶಿವರಾತ್ರಿ ಅಂದರೆ ಇಪ್ಪತ್ತಾರನೇ ತಾರೀಕು ವ್ಲಾಗ್ ಇದು. ಸೊ ಎಲ್ಲ ಕ್ಲೀನ್ ಮಾಡಿದ್ದೀನಿ, ಆಚೆ ಹೊರಗಡೆ ಎಲ್ಲ ಮನೆಯಲ್ಲಿ ಎಲ್ಲ ಕ್ಲೀನಿಂಗ್ ಆಗಿದೆ. ನನ್ನ ದೊಡ್ಡ ಮಗ ಎದ್ದಾನೆ, ಅಮ್ಮ ಬಾಮ್ಮ ಬಾಮ್ಮ ಅಂತ ಅಂದರೆ ಎತ್ಕೊಂಡಿದ್ದೀನಿ. ನಾನೀಗ ಅವಲಕ್ಕಿ ಕ್ಲೀನ್ ಮಾಡ್ತಾಯಿದ್ದೀನಿ. ಆಲ್ಮೋಸ್ಟ್ ಅಲ್ಲಿ ಎಲ್ಲ ಅಡುಗೆ ಬಂದು ನಾವು ಅವಲಕ್ಕಿ ಮತ್ತು ರವೆಯಿಂದನೇ ಮಾಡೋದು ಇವತ್ತು. ನಾವು ಎಲ್ಲ ಅಡುಗೆ ಆದ ನಂತರ ದೇವರಿಗೆ ನೈವೇದ್ಯ ಮಾಡಿದ ನಂತರ ಊಟ ಮಾಡ್ತೀವಿ. ಅದುವರೆಗೂ ಏನೂ ತಗೊಳ್ಳೋದಿಲ್ಲ, ಒಂದೊತ್ತು ಅಂತ ಏನೂ ಇಲ್ಲ. ಮನೇಲಿ ಯಾರೂ ಉಪವಾಸ ಇಲ್ಲ. ಶಿವರಾತ್ರಿ ಅಂದ್ರೇ ಉಪವಾಸ ಹಾಗೆ ಜಾಗರಣೆ ಅಲ್ವಾ. ಬಟ್ ಅಡುಗೆ ಆಗೋವರೆಗೂ ಇರ್ತೀವಿ, ಆ ನಂತರ ನೈವೇದ್ಯ ಆಗಿದ ತಕ್ಷಣ ಊಟ ಮಾಡಿಬಿಡ್ತೀವಿ. ನಾನು ಟೈಮಲ್ಲಿ ಒಂದು ಕಡೆ ಅಡುಗೆ ಮಾಡ್ತಾ ಇರ್ತೀನಿ, ಮತ್ತೊಂದು ಕಡೆ ದೇವ್ರಿಗೆ ಅಲಂಕಾರ ಆಗಿರ್ಬೋದು, ದೇವ್ರ ಸಾಮಾನು ತೆಗಿಯೋದಾಗಿರ್ಬೋದು, ತೊಳೆಯೋದಾಗಿರ್ಬೋದು ಮಾಡ್ತಾ ಇರ್ತೀನಿ. ಈ ತುರುವೋದು ಯಾಕೆ ತೋರಿಸ್ತಾ ಇದ್ದೀನಿ ಅಂದರೆ, ನಂತರ ಕೀಳ್ಮನೆಯಲ್ಲಿ ತುರುವೋರು ಯಾರೆಲ್ಲ ಇದ್ದೀರಾ ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡಿ. ಕೀಳ್ಮನೆಯಲ್ಲಿ ತುರುಬೇಕಾದ್ರೆ ಹುಷಾರಾಗಿರಬೇಕು, ತುರುಬೇಕಾದ್ರೆ ಗಮನ ಆ ಕಡೆನೇ ಇರಬೇಕು. ಸ್ವಲ್ಪ ಮಿಸ್ ಆಗಿದೆ ಅಂದರೆ ಕೊಬ್ಬರಿ ತುರುವ ಬದಲು ನಮ್ಮ ಕೈ ತುರ್ಕೊಂಡ್ಬಿಡ್ತದೆ, ಹುಷಾರಾಗಿರಬೇಕು. ತುಂಬ
ಈಗಿನ ಕಾಲದಲ್ಲಿ ಕೀಳು ಮನೆಯಲ್ಲಿ ತುರುவோದು ತುಂಬಾ ಕಡಿಮೆ ಅಂತ ನಾನು ಅನ್ಕೊತಾ ಇದ್ದೀನಿ. ನಾನು ಹೇಳಿದ್ದು ನಿಜ ಅನಿಸಿದ್ರೆ ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡಿ. ಈ ಶಿವರಾತ್ರಿ ದಿನ ನಾನು ಏನೆಲ್ಲ ಅಡುಗೆ ಮಾಡಿದ್ದೀನಿ ಅಂತ ನಿಮ್ಮ ಹತ್ರ ಶೇರ್ ಮಾಡ್ಕೊತೀನಿ. ನಾನು ಹುಳಿ ಅವಲಕ್ಕಿ ಮಾಡಿದ್ದೀನಿ. ಇದು ಹುಣಸೆ ಹುಳಿ ಹಾಕಿ ಅವಲಕ್ಕಿ ಮಾಡೋದು. ಇವತ್ತಿನ ದಿನ ನಾನು ಈರುಳ್ಳಿ ಆಗಲಿ ಬೆಳ್ಳುಳ್ಳಿ ಆಗಲಿ ಯೂಸ್ ಮಾಡಲ್ಲ. ಇದು ಬಂದು ರಸಾವಳಿ, ಹಾಗೆ ಕೋಸಂಬರಿ, ನಮ್ಮ ಹಸ್ಬೆಂಡ್ ಫೇವ್ರೆಟ್ ಡಿಶ್ ಅಂತ ಹೇಳ್ಬೋದು. ಕೋಸಂಬರಿ ಅಂದರೆ ತುಂಬ ಇಷ್ಟ. ಹಾಗೆ ಕೇಸರಿ ಬಾತು, ಸ್ವೀಟ್ ಅವಲಕ್ಕಿ ಮತ್ತು ಉಪ್ಪಿಟ್ಟು. ಯಾವುದೊಂದಕ್ಕೂ ನಾವು ಇವತ್ತಿನ ದಿನ ಈರುಳ್ಳಿ ಆಗಲಿ ಹಾಗೆ ಬೆಳ್ಳುಳ್ಳಿ ಯೂಸ್ ಮಾಡೋದಿಲ್ಲ. ನಾವು ಇವತ್ತಂತಾನೆ ಅಲ್ಲ, ಸಾಮಾನ್ಯವಾಗಿ ಹಬ್ಬ ಹರಿದಿನಗಳಲ್ಲಿ ಬೆಳ್ಳುಳ್ಳಿ ಈರುಳ್ಳಿ ಯೂಸ್ ಮಾಡೋದಿಲ್ಲ, ಹಾಗೇ ಅಡುಗೆ ಮಾಡೋದು. ಹಾಗೆ ನಾವು ಮಾಡಿದ್ದನ್ನ ಅಡುಗೆ ಎಲ್ಲ ದೇವರಿಗೆ ನೈವೇದ್ಯ ಮಾಡಿ ನಮ್ಮ ಪೂಜೆನ ಸಕ್ಸಸ್ಫುಲ್ಲಾಗಿ ಕಂಪ್ಲೀಟ್ ಮಾಡಿದ್ವಿ. ಮನೆಯಲ್ಲಿ ಈ ರೀತಿ ಮಾಡ್ತೀವಿ. ಈ ಈ ರೀತಿ ಅಡುಗೆ ಮಾಡಿ ದೇವ್ರಿಗೆ ನೈವೇದ್ಯ ಮಾಡಿ ಪೂಜೆ ಮಾ ಆದ ನಂತರ ಊಟ ಮಾಡ್ತೀವಿ. ಮೂರಲ್ಲಿ ಅಂದರೆ ನಮ್ಮ ಕೋಲಾರ ಡಿಸ್ಟಿಕ್ ಈ ಕಡೆ ಬೇತಮಂಗಲ ಸೈಡ್ ಯಾವ ರೀತಿ ಮಾಡ್ತಾರೆ ಅಂದರೆ, ಆವತ್ತು ಬೆಳಗ್ಗಿಂದ ಸಾಯಂಕಾಲವರೆಗೂ ಉಪವಾಸ ಇದ್ದು ಸಾಯಂಕಾಲ ಅವಲಕ್ಕಿ ಎಲ್ಲ ಮಾಡಿ ದೇವ್ರಿಗೆ ಎಡೆ ಹಾಕಿ ಊಟ ಮಾಡ್ತಾರೆ. ಹಾಗೆ ಮಾರನೇ ದಿನ ಕೂಡ ಅಷ್ಟೇ ಉಪವಾಸ ಬಿಟ್ಟು ಅವತ್ತು ಸಹ ಹಬ್ಬದ ಅಡುಗೆ ಮಾಡಿಬಿಟ್ಟು ದೇವರಿಗೆ ನೈವೇದ್ಯ ಮಾಡಿ, ಅಂದರೆ ಎಡೆ ಹಾಕ್ಬಿಟ್ಟು ಒಂದೆಡೆ ದೇ ಮನ್ ದೇವರು ದೇವ್ರಿಗೆ ಹಾಕ್ತಾರೆ, ಇನ್ನೊಂದೆಡೆ ಮೇಲೆ ಅಂದರೆ ಕಾಗೆಗಳಿಗೆ ಇಟ್ಬಿಟ್ಟು ಬಂದು ಆಮೇಲೆ ಊಟ ಮಾಡ್ತಾರೆ. ಪೂಜೆ ಸೆಂಟ್ರಲ್ಲಿ ಯಾವುದೋ ಒಂದು ವೀಡಿಯೋ ಕೂಡ ಫೋಟೋ ಕೂಡ ತೆಗ್ದಿಲ್ಲ. ಇವಾಗ ಫೋಟೋಸು ವೀಡಿಯೋಸು ತೆಗಿಯೋಣ ಅಂತ ಹೇಳ್ಬಿಟ್ಟು ತೆಗಿತಾ ಇದ್ದೀನಿ. ಇದು ಸಾಯಂಕಾಲ ಅಂದರೆ ಈವ್ನಿಂಗ್ ಟೈಮ್. ಇದು ಅರೌಂಡ್ ಸೆವೆನ್ ಓ ಕ್ಲಾಕ್ ಆಗಿರುತ್ತೆ. ನಾನು ನಮ್ಮಮ್ಮ ಮಕ್ಕಳು ಎಲ್ಲ ಹೋಗಿ ನೋಡ್ಕೊಂಬರೋಣ, ಹತ್ರ ಹೋಗಿ ನೋಡ್ಕೊಂಬರಲಿಲ್ಲ, ಅದಕ್ಕೆ ನೋಡ್ಕೊಂಬರೋಣ ಅಂತ ಹೇಳ್ಬಿಟ್ಟು. ಇದು ನಮ್ಮ ಮನೆ ಹತ್ರನೇ ಇರೋದು, ಮೇಯ್ನ್ ರೋಡಲ್ಲಿ. ಉಪ್ಪಿನಲ್ಲಿ ಲಿಂಗ ಹಾಕ್ತಾರೆ. ಎವ್ರಿ ಇಯರ್ ಇದೇ ರೀತಿ ಮಾಡ್ತಾರೆ, ತುಂಬಾ ಚೆನ್ನಾಗಿ ಹಾಕ್ತಾರೆ.
ಪರಮಶಿವಣ್ಣ ಅಂದರೆ ಆ ಲಿಂಗ ನೋಡೋಕ್ಕೆ ಎರಡು ಕಣ್ಣು ಸಾಲದು, ಅಷ್ಟು ಚೆನ್ನಾಗಿ ಹಾಕ್ತಾರೆ, ಅಷ್ಟು ಚೆನ್ನಾಗಿ ನೀಟಾಗಿ ಬಿಡಿಸಿರ್ತಾರೆ. ಉಪ್ಪಿಗೆ ಕಲರ್ಸ್ ಹಾಕ್ಬಿಟ್ಟು ಈ ರೀತಿ ನಾನು ವೀಡಿಯೋ ತೋರಿಸ್ತಾ ಇದ್ದೀನಿ, ನನ್ನ ವೀಡಿಯೋನಲ್ಲಿದೆ ನೋಡಿ. ಉಪ್ಪಿಗೆ ಯಾವ್ಯಾವ ಕಲರ್ ಬೇಕೋ ಆ ಕಲರ್ ಕಲಿಸ್ಕೊಂಡು ತುಂಬ ವರ್ಷದಿಂದ ಅಂದರೆ ಇಪ್ಪತ್ತೆಂಟು ವರ್ಷದಿಂದ ಹಾಕ್ತಾ ಇದ್ದಾರೆ ಅಂತ ಹಾಕಿದ್ದಾರೆ. ಆಮೇಲೆ ನೈಟ್ ಬಂದು ಒಂದು ಏಯ್ಟ್ ಓ ಕ್ಲಾಕಿಗೆ ಆರ್ಕೆಸ್ಟ್ರಾ ಸ್ಟಾರ್ಟ್ ಆಯಿತು. ವಿಡಿಯೋನಲ್ಲಿ ಹಾಡು ಹೇಳ್ತಾ ಇದ್ದಾರಲ್ಲ, ಆ ಹುಡುಗಿ ಬಂದು ನಮ್ಮ ಫ್ರೆಂಡ್ ಪವಿತ್ರ ಅಂತ ಇದ್ದಾರೆ. ಅವ್ರ ಮಗಳು ತುಂಬಾ ಚೆನ್ನಾಗಿ ಆಡಿದ್ಲು. ಕಂಠ ಅಂತೂ ತುಂಬ ಚೆನ್ನಾಗಿತ್ತು, ವಾಯ್ಸ್ ಅಂತೂ ಸೂಪರ್ ವಾಯ್ಸು, ತುಂಬ ಚೆನ್ನಾಗಿ ಆಡಿದ್ಲು ಆ ಹುಡುಗಿ ಅಂತೂ. ಸೂಪರ್ ಅಂದರೆ ಸೂಪರಾಗಿ ಆಡಿದ್ಲು. ಇನ್ನೊಂದು ಪರ್ಫಾರ್ಮೆನ್ಸು ಮಕ್ಕಳದು ಸೂಪರಾಗಿತ್ತು. ಫೈನಲ್ ಆಗಿ ಇದು ಪೌರ್ಣಮಿ ಮೂವಿ ಹಾಡು ಅನಿಸ್ತದೆ, ಅದು ಕೂಡ ಸಖತ್ತಾಗಿತ್ತು. ನಾನು ಎಲ್ಲ ಪರ್ಫಾರ್ಮೆನ್ಸ್ನ ಕೂಡ ವೀಡಿಯೋ ತೆಗ್ದಿಲ್ಲ, ನನಗೆ ಇಷ್ಟವಾದದ್ದು ಕೆಲವೊಂದು ಪರ್ಫಾರ್ಮೆನ್ಸ್ನ ಮಾತ್ರ ವೀಡಿಯೋ ತೆಗೆದು ಹಾಕಿದ್ದೀನಿ. ನಾನು ಅರೌಂಡ್ ಏಯ್ಟ್ ಓ ಕ್ಲಾಕಿಂದ ಟೆನ್ ತರ್ಟಿವರೆಗಿದ್ದೆ. ನಾನು ಫುಲ್ಲು ಆರ್ಕೆಸ್ಟ್ರಾ ಆಗೋವರೆಗೂ ಇರಲಿಲ್ಲ, ಎಷ್ಟೊತ್ತಿಗೆ ಆಗೋಯ್ತು ಕೂಡ ಗೊತ್ತಿಲ್ಲ. ಅಷ್ಟೇ, ನಾನು ಸ್ಟಾರ್ಟಿಂಗ್ ಏಯ್ಟ್ ಓ ಕ್ಲಾಕಿಂದ ಟೆನ್ ತರ್ಟಿವರೆಗೂ ಇದ್ದೆ. ಆರ್ಕೆಸ್ಟ್ರಾ ಕೂಡ ಓಕೆ ಓಕೆ ಅನ್ನಿಸ್ತು ನನಗೆ, ಪರವಾಗಿಲ್ಲ. ಲಾಸ್ಟ್ ಇಯರ್ ಮಾಡಿದ್ದೆ ಕೆಲವೊಂದು ಪರ್ಫಾರ್ಮೆನ್ಸ್ನ ರಿಪೀಟ್ ಮಾಡಿದ್ದಾರೆ ಅನ್ನಿಸ್ತು. ಆ ಶಿವಯ್ಯನ ಮತ್ತೊಂದು ಸಲ ನೆನೆಸ್ಕೊಳ್ತಾ ಇದು ಇವತ್ತಿನ ವಿಡಿಯೋ. ನಮ್ಮ ವಿಡಿಯೋ ನಿಮ್ಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you for watching.